ಫ್ರೆಂಡ್ಸ್, Aaradhana ಚಾನಲ್ಗೆ ಸ್ವಾಗತ. ಇವತ್ತು ರಾಗಿ ಮುದ್ದೆ ಅತಿ ಸುಲಭನಾಗಿ ಯಾವ ರೀತಿ ಮಾಡೋದಂತ ನೋಡೋಣ. ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು, ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ, ಒಂದು ಕಪ್ಪಲ್ಲಿ ಹಸಿಟ್ಟು. ಇದು ಯಾವ ರೀತಿ ಮಾಡೋದಂತ ನೋಡೋಣ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀನಿ, ಇದರಲ್ಲೇ ಮಾಡ್ಬೋದು. ಒಂದು ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಟಿಪ್ಸ್ ಅಂದರೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಬೇಕು, ಯಾಕಂದರೆ ಗಂಟಾಗೋದಿಲ್ಲ. ಇದು ಚೆನ್ನಾಗಿ ನೀರು ಕುದಿಬೇಕು. ನೋಡಿ, ನೀರು ಕುದೀತಾ ಇದೆ. ಇದಕ್ಕೆ ಹಸಿಟ್ಟು ಕಪ್ಪಲ್ಲಿ ತೊಗೊಂಡಿದ್ದೀವಲ್ಲ, ಕಪ್ಪಲ್ಲಿ ಅಳತೆ ತೊಗೊಂಡ್ರೆ ಸಾಕು. 5 ನಿಮಿಷಕ್ಕೆ ಮುದ್ದೆ ಮಾಡ್ಬೋದು. ಅತಿ ಸುಲಭನಾಗಿ ಮಾಡುವಂಥ ಮುದ್ದೆ. ಈಗ ಉಪ್ಪು ಹಾಕಿರೋದು ಗಂಟಾಗೋದಿಲ್ಲ. ಎಷ್ಟು ಬೇಗನೆ ಮುದ್ದೆ ಮಾಡ್ಬೋದು ಅಂದರೆ, ಮುದ್ದೆ ಮಾಡದೇ ಇರೋರು ಸಹ ಈಸಿಯಾಗಿ ಕಲಿಬೋದು. ನೋಡಿ, ತುಂಬ ನಾದ್ಕೊಂಡಿದ್ದೀನಿ. ಒಂದು 5 ನಿಮಿಷ ಕ್ಲೋಸ್ ಮಾಡಿಡಿ. 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಮುದ್ದೆ. ಇದನ್ನು 5 ನಿಮಿಷ ಹಿಂಗೆ ನಾದ್ಕೋಬೇಕು. ನೋಡಿ, ಸ್ವಲ್ಪನೂ ಗಂಟಿಲ್ಲ. ಇದನ್ನು ಮುದ್ದೆ ಕಟ್ಟಬೇಕು. ಕೈಯಲ್ಲಿ ನೀರು ಹಚ್ಕೊಳ್ಳಿ. ಅದು ತುಂಬಾ ಚೆನ್ನಾಗಿ ಬಂದಿದೆ ಮುದ್ದೆ. ಬಿಸಿ ಮಟನ್ ಸಾರಿಗೆ ಇದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂಚೂರು ಗಂಟು ಬರೋದಿಲ್ಲ. ಮುದ್ದೆನೇ ಮಾಡೋಕ್ಕೆ ಬರದೇ ಇರೋರು ಟ್ರೈ ಮಾಡಿ ನೋಡಿ. Thank you for watching. Share ಮಾಡಿ, ಕಮೆಂಟ್ಸ್ ಮಾಡಿ. Welcome. Hi friends, Aradhana ಚಾನಲ್ಗೆ ಸ್ವಾಗತ. ಇವತ್ತು ಹಸಿ ಗೊಜ್ಜು ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ಮುದ್ದೆಗೆ ತುಂಬಾ ಸಖತ್ತಾಗಿರುತ್ತೆ, ಬಿಸಿ ಅನ್ನಕ್ಕೆಲ್ಲ. ಇದಕ್ಕೆ ಬೇಕಾಗಿರೋ ತುಂಬ ಸಿಂಪಲ್ಲು. ಒಂದು ಟೊಮೊಟೊ, ಒಂದು ಅರ್ಧ ಟೀ ಸ್ಪೂನು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎರಡು ಜಜ್ಜಿಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ, 3 ಹಸಿಮೆಣ್ಸಿನ್ಕಾಯಿ. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಕೈಯನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಎಲ್ಲ ಮಿಕ್ಸಿಗೆಲ್ಲ ಹಾಕ್ಬಾರ್ದು. ಇದು ತುಂಬಾ ಸಖತ್ತಾಗಿರುತ್ತೆ. ಟೇಸ್ಟ್ ಒಂದ್ಸರಿ ಮಾಡಿ ನೋಡಿ. ಇದು ನೀಟಾಗಿ ಎಲ್ಲನೂ ಈ ಥರ ಇದು ಸ್ಮ್ಯಾಶ್ ಮಾಡಬೇಕು. ಅದು ಇದಿರುತ್ತಲ್ವ, ಅದನ್ನು ಅದರಲ್ಲೆಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ. ಇದು ನೋಡಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಬಿಟ್ಟು ನಾನು ಕೈಯಲ್ಲೇ ಇದನ್ನು ಹಸಿ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಈರುಳ್ಳಿ ಯಾಕಂದರೆ ಊಟಕ್ಕೆ ನೆಂಚ್ಕೊಳ್ಳೋಕೆ ಇರಬೇಕಿದು, ಅದಕ್ಕೋಸ್ಕರ ಈರುಳ್ಳಿನ ಹಾಕ್ತಾಯಿದ್ದೀನಿ. ಕೈನ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಅದೇ ಏನು ಕೈ ಬರೀ ಕೈಯಲ್ಲಿ ಈ ಥರ ಮಾಡ್ತಾಯಿದ್ದಾರೆ ಅಂತ ಅಂದ್ಕೋಬೇಡಿ. ತುಂಬಾ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ಸಲ ಇದು ಏನೋ ಒಂದು ಸಲ ಟೇಸ್ಟ್ ಮಾಡಿ ನೋಡಿ. ನೋಡಿ, ಮುದ್ದೆಗೆ ಕಾಂಬಿನೇಷನ್ ಏನು ಸಖತ್ತಾಗಿದೆ. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.